ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮಂಗಳೂರು ಘಟನೆ ಸೇರಿದಂತೆ ರಾಜ್ಯದಲ್ಲಿ ನಡೆಯುತ್ತಿರುವ ಗಲಭೆ ಘಟನೆ ಖಂಡಿಸಿ ಕೂಡಲೇ ಶಾಸನ ಸಭೆ ಕರೆಯಬೇಕೆಂದು ಒತ್ತಾಯಿಸಿ ಮೈಸೂರಿನ ಹಾರ್ಡಿಂಗ್ ವೃತ್ತದ ಬಳಿ ವಾಟಾಳ್ ನಾಗರಾಜ್ ಪ್ರತಿಭಟನೆ ಮಾಡಿದರು.
ರಾಜ್ಯದಲ್ಲಿ ಕೊಲೆ ಸುಲಿಗೆ ನಿಲ್ಲಲೇ ನಿಲ್ಲಲೇ. ರಾಜ್ಯದಲ್ಲಿ ಕೊಲೆ ಸುಲಿಗೆ ನಿಲ್ಲಲೇ ನಿಲ್ಲಲೇ. ರಾಜ್ಯದಲ್ಲಿ ಕೊಲೆ ಸುಲಿಗೆ ನಿಲ್ಲಲೇ ನಿಲ್ಲಲೇ.
ಕಾನೂನು ಸುವ್ಯವಸ್ಥೆ ಕಾನೂನು ಸುವ್ಯವಸ್ಥೆ ಕಾನೂನು ಸುವ್ಯವಸ್ಥೆ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೊಲೆ ಸುಲಿಗೆ ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಕಾಪಾಡಿ ಕಾಪಾಡಿ. ಕಾಪಾಡಿ ಕಾಪಾಡಿ. ಕಾಪಾಡಿ ಕಾಪಾಡಿ. ಕಾಪಾಡಿ ಕಾಪಾಡಿ. ಕಾಪಾಡಿ ಕಾಪಾಡಿ. ಕಾಪಾಡಿ ಕಾಪಾಡಿ. ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಕೊಲೆ ಸುಲಿಗೆ ಕೊಲೆ ಸುಲಿಗೆ ಕೊಲೆ ಸುಲಿಗೆ ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ.
ನಿಲ್ಲಲೇಬೇಕು. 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 ಜಯವಾಗಲಿ.
ಇದು ದಕ್ಷಿಣ ಕನ್ನಡ ಜಿಲ್ಲೆ, ಮಂಗಳೂರು, ಉಡುಪಿ ಇವು ಕರಾವಳಿ ಜಿಲ್ಲೆಗಳು. ಇಲ್ಲಿ ನಿರಂತರವಾಗಿ ದ್ವೇಷ, ಅಸೂಯೆಯಿಂದೆ ಕೊಲೆ ನಿಲ್ಲಬೇಕು. ಬಹಳ ಅದ್ಭುತವಾದಂಥ ಜಿಲ್ಲೆಗಳು ಕರಾವಳಿ ಜಿಲ್ಲೆಗಳು. ಮಂಗಳೂರು, ಉಡುಪಿ, ಕಾರವಾರ ಬಹಳ ಅದ್ಭುತವಾದಂಥ ಜಿಲ್ಲೆಗಳು. ಸಮುದ್ರದ ಪಕ್ಕದಲ್ಲಿ ಇಡೀ ದೇಶಕ್ಕೆ ನಾಡಿನ ಜನ ಬಂದು ನೋಡುವಂಥ ಜಿಲ್ಲೆ, ಪ್ರವಾಸಿಗರ ಅದ್ಭುತವಾದ ಜಿಲ್ಲೆ. ಇಲ್ಲಿ ಜನಜೀವನ ಇತ್ತೀಚೆಗೆ ಭಯ, ಭೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನ್ ಸುಲಭವಾಗಿ ಕೊಲೆ ಮಾಡ್ತಾರೆ, ಇದು ಗಂಭೀರವಾಗಿ ನಾವು ಚಿಂತನೆ ಮಾಡಬೇಕಾಗಿದೆ. ಈ ಕೊಲೆ ಸುಂದರವಾದಂಥ ಮಂಗಳೂರು, ಉಡುಪಿ, ಕಾರವಾರ ಜಿಲ್ಲೆಯಲ್ಲಿ ಆಗಿರತಕ್ಕಂಥದ್ದು ಬಹಳ ಅತ್ಯಂತ ಗಂಭೀರವಾದ ವಿಚಾರ. ಇದಕ್ಕೆ ಯಾವುದೇ ಸರ್ಕಾರಗಳು ಹೊಣೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಚಿಂತನೆ ಮಾಡಬೇಕಾಗಿದೆ. ಈಗ ಬಹಳ ಚಿಂತನೆ ಮಾಡಬೇಕಾಗಿದೆ. ಅದಕ್ಕಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ವಿರೋಧ ಪಕ್ಷದವರಿಗೆ ಕಳಕಳಿಯನ್ನು ಮನವಿ ಮಾಡ್ತೀನಿ. ನೀವು ಕನಿಷ್ಠ ಮೂರು ದಿನಗಳ ಕಾಲ ಕನಿಷ್ಠ ಮೂರು ದಿನಗಳ ಕಾಲ ತುರ್ತು ಶಾಸನ ಸಭೆಯನ್ನ ಕರೆದು ಸಮಗ್ರವಾಗಿ ಯಾವುದೇ ರಾಜಕೀಯ, ಧರ್ಮ, ಜಾತಿ ಬೆರೆಸ್ದೆ ಕಾನೂನು ಸುವ್ಯವಸ್ಥೆ KARNATAKAದಲ್ಲಿ ಬಹಳ ಆದರ್ಶವಾಗಿ ಆಗಬೇಕು. ಅದಕ್ಕೆ ಎಲ್ಲರ ಧ್ವನಿ ಒಂದಾಗಿ ಇಡೀ ರಾಜ್ಯದಲ್ಲಿ ಒಂದು ಹೊಸ ಯುಗ ಆರಂಭ ಆಗಬೇಕಾಗಿದೆ. ಇದನ್ನ ಮುಖ್ಯಮಂತ್ರಿಗಳು ಮಾಡಬೇಕಾಗಿದೆ. ನಿಮ್ಗೆ ಹೇಳೋದಾದ್ರೆ ಜನವರಿ ಏಪ್ರಿಲ್ವರೆಗೆ, ಜನವರಿಯಿಂದ ಏಪ್ರಿಲ್ವರೆಗೆ ನಾನ್ನೂರು ಕೊಲೆ, KARNATAKAದಲ್ಲಿ ನಾನ್ನೂರು ಕೊಲೆ, ನೂರಿಪ್ಪತ್ಮೂರು ರೇಪ್ಗಳು, ಇನ್ನೂರ ಹದಿನೆಂಟು ಅಟೆಂಪ್ಟ್
Murder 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 murder
ಏನಿದು
ಕೊಲೆ ಯತ್ನ.
ಕೊಲೆ.
ಇಲ್ಲಿ ಇಲ್ಲಿ
ಅದೇ ಸರ್, ಅಟೆಂಪ್ಟ್ ಮರ್ಡರ್ಗಳು.
ಮರ್ಡರ್ ಇದೆ ಹೆಸರು, ರೇಪ್ ಮರ್ಡರ್ ರೇಪಿಸ್ಟ್ ಇಲ್ರಿ, ಅಟೆಂಪ್ಟ್ ರೇಪಿಸ್ಟ್ ರೇಪಿಸ್ಟ್ ರೇಪ್ ಇದು ಇವೆಲ್ಲ ಆಯ್ತಾ.
ಅದೇ ಅಲ್ಲ, ರೇಪ್ ಅಂತ ಹಾಕ್ತೀವಿ, ಮರ್ಡರ್ ಮರ್ಡರ್ ಅಂತ, ಅಟೆಂಪ್ಟ್ ರೇಪ್ ಅಂತಾನೆ. ಹೌದು.
ಫೋಕ್ಸ್ ಕೇಸ್ ಎಪ್ಪತ್ಮೂರು, ಫೋಕ್ಸೋ ಎಪ್ಪತ್ಮೂರು, ಸಣ್ಣ ಮಕ್ಕಳ ಮೇಲೆ ನಡೀತಕ್ಕಂಥ ಎಪ್ಪತ್ಮೂರು.
ಪೋಕ್ಸೋ. ಅಂದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆಯಾ ಅಂತ ಸರ್?
ಈಗ ಇವತ್ತೇ ಹದಗೆಡ್ತು ಅಂತಲಲ್ಲ, ಪರಮೇಶ್ವರ ಗೃಹಮಂತ್ರಿ ಆದ್ಮೇಲೆ ಹದಗೆಡ್ತು ಅಂತಲಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ
ಹಾ ಹಾ ಹಿಂದೆ
ಯಡಿಯೂರಪ್ಪನ ಕಾಲದಿಂದ ಹದಗೆಟ್ಟೋಗಿದೆ, ಕೆಟ್ಟೋಯ್ತು.
ಹದಗೆಟ್ಟೋಗಿದೆ. ಸರಿ ಮಾಡಿಸೋ ಸರಿಪಡಿಸೋ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿಲ್ವಾ ಅಂತ.
ಮಾಡಬೇಕು, ಈಗ ಅದನ್ನೇ ಮಾಡಬೇಕು.
ಹಾ
ಈಗ ಅದನ್ನೇ ನಾನೀಗ ಅದನ್ನೇ ಹೇಳಿದ್ ನಿಮ್ಮೆದುರಿಗೆ, ಶಾಸನಸಭೆ ಕರೀರಿ, ಜಾತಿ ಧರ್ಮ ಯಾವುದನ್ನೂ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ರಾಜ್ಯ, ಗಡಿನಾಡು, ಕರಾವಳಿ ಜಿಲ್ಲೆ ಇದು ಮತ್ತು ರಾಜ್ಯದಲ್ಲಿ ಬಹಳ ಗಂಭೀರ ವಾತಾವರಣ ಇದು ಹೋಗಬೇಕು. ಜನ ಭಯಭೀತಿಯಿಂದ ಓಡಾಡಬೇಕು. ಇದನ್ನ ಸರಿಪಡಿಸ್ತಕ್ಕಂತೂ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಲೋಕಸಭಾ ಸದಸ್ಯರ ಕರ್ತವ್ಯ. ಇದ್ರ ಜೊತೆಗೆ ಮಠಾಧಿಪತಿಗಳು, ಅವರು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು. ಧಾರ್ಮಿಕ ಮುಖಂಡರುಗಳು ಚಿಂತನೆ ಮಾಡಬೇಕು. ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ನಾನು ಬಹುಶಃ ಮುಂದಿನ ತಿಂಗಳು ಮಂಗಳೂರು, ಉಡುಪಿ, ಕಾರವಾರಕ್ಕೆ ಹೋಗ್ತೀನಿ. ಅಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸತ್ಯಾಗ್ರಹ ಮಾಡ್ತೀನಿ. ಕಾನೂನು ಸುವ್ಯವಸ್ಥೆ ಕಾಪಾಡಿ, ಮಂಗಳೂರು ಉಳಿಸಿ, ಉಡುಪಿ ಉಳಿಸಿ, ಕಾರವಾರ ಉಳಿಸಿ, ಕರಾವಳಿ ಜಿಲ್ಲೆಗಳನ್ನ ಉಳಿಸಿ ಅಂತೇಳಿ ಹೋರಾಟ ಮಾಡೋದಕ್ಕೆ ಹೋಗ್ಬೇಕು ಅಂತ ಚಿಂತನೆ ಮಾಡಿದ್ದೇನೆ. ಆ ದೃಷ್ಟಿಯಿಂದ ಸರ್ಕಾರ ಕೂಡಲೇ ತುರ್ತು ಶಾಸನ ಸಭೆಯನ್ನ ಕರಿಬೇಕು ಅಂತೇಳಿ ಶಾಸನ ಸಭೆಯಲ್ಲಿ ಚರ್ಚೆ ಮಾಡುವಾಗ ನಿಮ್ಮ ಮನಸ್ಸು ಜಾತಿ, ಧರ್ಮ, ದ್ವೇಷ ಇದರಲ್ಲಿರಬಾರ್ದು.
ಓಕೆ.
ಪ್ರಾಮಾಣಿಕವಾಗಿ ವಿರೋಧ ಪಕ್ಷದವರು ಪ್ರಾಮಾಣಿಕವಾಗಿರ್ಬೇಕು, ಆಡಳಿತ ಪಕ್ಷದವರು ಪ್ರಾಮಾಣಿಕವಾಗಿರ್ಬೇಕು. ಅದನ್ನು ಬಿಟ್ಟು ನೀವು ನಿಮ್ಮ ನಿಮ್ಮ ಜಾತಿ, ಧರ್ಮ ಇದ್ರ ಮೇಲೆ ಹೊರಟ್ರೆ ಯಾರು ಉಳಿಯಕ್ ಸಾಧ್ಯ ಇಲ್ಲ. ಇದ್ರ ಬಗ್ಗೆ ಎಚ್ಚರ ಕೊಡ್ತೀನಿ. ಇದೇ ಮುಂದುವರೆದ್ರೆ KARNATAKA ಅತ್ಯಂತ ಕಣ್ಣೀರಿನ ರಾಜ್ಯ ಆಗುತ್ತೆ. ಎಚ್ಚರ, ಇದ್ರ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.